ಲೈ, ಏನು ಯಾವಾಗಲೂ ಇದು ರಾಮಾಯಣ? ನಡಿ ಅತ್ತ ಹೋಗೋಣ. ಇವ್ರಿಂಥ ಜನಗಳು ಅಂತ ತಿಳಿದಿದ್ರೆ ಕೊಡ್ತಾನೆ ಇರಲಿಲ್ಲ. ಎಲ್ಲ ಬೇರೆ ಕಡೆ ಕೊಟ್ಟು ಅಳಿನ ತಗೊಂಡು ಮನೆಗೆ ಐಕಂತ ಇದ್ನಿ. ಅವ್ರ ಕೈ ಇಟ್ಕೊಂಡು ಎಳೆಯಕ್ಕೆ ಬಂದ್ರೇನೆ? ಎಂಥದ್ದು ಇಲ್ಲ, ಸರಿಯಾಗಿ ಉಗಿಸ್ಬೇಕು ಅಂತ ಮಾಡಿದ್ನೆ, ಅದು ಹಿಂಗಾಗೋಯ್ತು. ಅಯ್ಯೋ ಹೇಳು, ನಾನೆಲ್ಲ ನಿಜವೇ ಅನ್ಕೊಂಡ್ಬಿಟ್ನಲ್ಲ, ಎಂಥ ಕೆಲಸ ಮಾಡ್ಬಿಟ್ಟೆ ನೀನು? ಹಾಂ, ನಾನೆಲ್ಲ ನಿಜವೇ ಇರಬೇಕು, ಒಬ್ಬಳನ್ನ ಮನೆಗೆ ಬಿಟ್ಬಿಟ್ಟು ಹೋಗೋರೆ. ಹಾಂ, ಅವ್ನು ಕುಡ್ಕುನು ಎಲ್ಲ ಹಿಂಗೆ ಮಾಡವ್ರೆ ಅಂತ ಅನ್ಕೊಂಡಲ್ಲೇ. ಹಾಂ, ಸುಳ್ಳು ಹಂಗಾದ್ರೆ ನೀನು ಹೇಳಿದ್ದು? ಸುಳ್ಳು ಹೇಳ್ದಿರ ನಿಜವೇ? ಹಾಂ, ಸುಳ್ಳು ಹೇಳಿದ್ ನಾನು. ಏನೇ ನಿಂಕ ಬರ್ಬಾರ್ದು ಬಂದಿರೋದು ಓದ್ಕೊಂಡು ಹೋಗಕ್ಕ? ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ ತುಂಬಿದ ಮನೆಗ? ಹಾಂ, ಯಾವ್ದನ ಒಂದೊಂದು ಕಿತಾಪತಿ ತೆಗಿತಾ ಇರ್ಬೇಕಮ್ಮ. ಈ ಮನೆಗೆ ಯಾರು ನೆಮ್ಮದಿಯಾಗಿ ಇರ್ಕೊಡ್ತು. ಅಮ್ಮ, ನನ್ ಯಾಕೋ ಇಲ್ಲಿರಕ್ ಮುಂಚೆ ಇಲ್ಲಮ್ಮ, ನಡಿಯಮ್ಮ ಹೋಗೋಣ. ಮೊನ್ನೆನು ಮನ್ಸಿರಿಲ್ಲ, ಆ ಮಗುಗೋಸ್ಕರ ಬಂದಿದ್ದು ನಾನು. ಏಯ್, ನೀನ್ ಬರೋದು ಸಾಕು, ಆ ಮಗುಗ್ ಚೆನ್ನಾಗಿಲ್ದಿರಾ ಇರೋದು ಸಾಕು. ಆ ಪಜಿತಿ ಯಾರು ಬೀಳೋರು? ಡಾಕ್ಟ್ರು ಕೊಟ್ಟಿರೋ ಟಾನಿಕು ಎಲ್ಲ ಎತ್ಕೊಂಬತ್ತೀನಿ, ನಡಿ ಹೋಗೋಣ ನಡಿ ಮಗುನ ಎತ್ಕೊಂಡು. ಯಾವಳ ಸುಪ್ನಾತಿ ಸವಿತಿ? ಹಾ, ನನ್ನ ಮಗನ ಮೇಲೆ ದೂರ ಆಗ್ತೀಯಾ? ನನ್ನ ಮೊಮ್ಮಗನ ಮೇಲೆ ಕೈ ಮಾಡ್ತೀನಿ? ಎಷ್ಟು ದುರಾಂಕಾರ ನಿಂಕ? ಹೌ, ಏನು ಹಂಗೆ ಮಾತಾಡ್ತೀಯಾ? ನಾಲ್ಗೆ ಬಿಗಿಟ್ ಮಾತಾಡು, ಮಾತುಗಳು ಅಷ್ಟು ಅದ್ಬಸ್ತಾಗಿ ಬರ್ಲಿ. ಏನೇ ನಿನ್ನ ಹತ್ರ ನಾನು ಬುದ್ಧಿ ಮಾತು ಹೇಳ್ಸ್ಕೊಬೇಕೇನೆ? ಹಾಂ, ಏನು ಮಾಡೇ ಕಲ್ಸಿದ್ಯಾ ನಿನ್ನ ಮಗಳ್ಕ? ನಮ್ಮನೆಗೆ ಅವರೇ ನಡಿ ಸಚಿಗಳು. ಏನು ಕಚ್ಚಡ ಬುದ್ಧಿ ಕಲ್ಸಿದ್ಯಾ? ಅಲ್ಲ, ನಿನ್ನ ಮೊಮ್ಮಗನ್ ನಾನು ನೋಡ್ಕೊಳಕ ನನ್ನ ಮೊಮ್ಮಗನ್ ಬರ್ಬೇಕಾ? ಏನ್ ನನ್ನ ಮೊಮ್ಮಗನ್ ಕಂತಾಗಾಚಾರ? ಏನ್ ಎಂತಾಗಾಚಾರ? ಯಾಕೆ ಅವಳ ನನ್ನ ಮೊಮ್ಮಗನ ಮೇಲೆ ಒಯ್ ಕೈ ಮಾಡಿದ್ದು? ಇದೇ ಲಾಸ್ಟ್, ಇನ್ನೊಂದ್ಸತಿ ಏನೋ ನನ್ನ ಮೊಮ್ಮಗನ ಒಯ್ದಿದ್ದೆ ಅಂದ್ರೆ ಕೈಗೆ ಹಂಗೆ ಮುರಿದು ಬಿಸಾಕ್ಬಿಡ್ತೀನಿ ಈಗ. ಲೇ, ಸುತ್ತೂರ್ಕೆ ತೆಳೆದು ಶಾನ್ ಬಗ್ರ ಮನೆ ಗಂಡು ಮಕ್ಳು ಹೆಂಗೆ ಅಂತ. ಹ್ಞೂ, ತೆಳೆ ತೆಳೆದು. ಯಾಕ ನಿನ್ನ ಮಗನ್ ಸುನಂದಿ ಹಿಂದೆ ಓಡೋಗಿದ್ ಮರ್ತೋಗ್ಬಿಟ್ಟೇನಾ? ಲೇ, ಆಗೋಗಿರೋದನ್ನೆಲ್ಲ ಮಾತಾಡಿದೆ ಅಂದ್ರೆ ಬಾಸ್ತೀನಿ, ಸರಿಯಾಗಿ ನೋಡ್ಕಾ. ಆ ನನ್ನ ಮಗನು ದೇವ್ರಂತವನು, ಅಮಾಯಕನವನು, ಅವನ ಮೇಲೆ ಕೈ ಇಟ್ಕೊಂಡು ಎಳಿತಾವನಂತ ದೂರ ಆಗ್ತಿಯಲ್ಲ ನೀನು. ಒಂದ್ ಹೆಣ್ಣಾಗಿ ನಿನಗೆ ನಾಚಿಕೆ ಮಾನ ಮರ್ಯಾದಿಲ್ಲೇನೆ? ಹಾ, ಹೆಂಗೆ ತಲೆ ಎತ್ಕೊಂಡ್ ತಿರ್ಗ್ತೀಯ ನೀನು? ಹಾ ಅಂಬುಜಮ್ಮ, ಆಗಿದ್ದಾಗೋಯ್ತು ಹೋಗು, ನೀ ಏನ್ ಮಾಡಕ್ಕಾಗಲ್ಲ. ಏನಾಗಿದ್ದಾಗೋಯ್ತು? ಹಾ, ಏನಮ್ಮ ಆಗಿದ್ದಾಗೋಯ್ತು? ನನ್ನ ಮಗನ ಮೇಲೆ ಅಂತ ಅಪವಾದ ಹಾಕಿದ್ರೆ ನನ್ನ ಹೇಳಿನು ಕೃಷ್ಣ, ಅವನ ಮೇಲೆ ಇವನ್ ಮೇಲೆ ಇಬ್ಬರ ಮೇಲೆ ನೀನ್ ಅಂತ ಅಪವಾದ ಹಾಕ್ಬಿಟ್ರೆ ನಾವೇನ್ ಸುಮ್ಮನೆ ಬಿಟ್ಬಿಡ್ತೀರಾ? ಅಲ್ಲ, ಅವನೇ ಒಂದು ಮಗು, ಆ ಮಗು ನೋಡ್ಕೊಳಕ ಈ ಮಗು, ಆ ಮಗು ಬಿದ್ದೋಗಿದ್ದಕ್ಕೆ ಈ ಮಗು ಹಿಡ್ಕೊಂಡು ಹೊಡ್ದಂತಲ್ಲ. ಈಗ ಮೂರತ್ತು ತಿನ್ನಲ್ಲ, ಆ ಮಗು ನೋಡ್ಕೊಳಕ್ಕಾಗಲ್ಲ. ಕತ್ತಕ್ಕಾಗಷ್ಟು ವಯಸ್ಸಾಗೈತೆ, ಒಂದು ಮಗು ನೋಡ್ಕೊಳಕ್ಕಾಗಲ್ಲ. ಲೇ, ಮುಂದಕ್ಕೆ ಮಾತಾಡಿದೆ ಅಂದ್ರೆ ಮುಂದಾಲಿ ಹಿಡ್ಕೊಂಡು ಬಾರಿಸ್ತೀನಿ ಎರಡು. ಓಹೋ, ಎಷ್ಟು ದುರಾಂಕಾರ ನಿಂಕ, ಎಷ್ಟು ದುರಾಂಕಾರ ನಿಂಕ. ನಿನ್ ಮಗನಾಕ ಪೆದ್ನ ಕೈ ಹಿಡ್ಕೊಂಡು ಎಳಿಬೇಕಾಗಿತ್ತು. ಅದಕ್ಕೆ ನಾಲ್ಗೆ ಬಿಗಿಟ್ ಮಾತಾಡೋ. ಏನ್ ಮಾತಂತ ಮಾತಾಡ್ತಾ ಇದೀಯ ನೀನು?
ಯಾಕಪ್ಪ?
ನಿಂಗೆ ನಾಚಿಕೆ ಆಗಲ್ಲ ನಿನಗೆ? ನೀನು ಒಂದ್ ಹೆಣ್ಣಾಗಿ ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ, ಹಾ, ನಾಚಿಕೆ ಆಗಲ್ಲ ನಿನ್ಗೆ? ಏನ್ ಬುದ್ಧಿ ಕಲ್ಸವ್ರೆ ನಿಮ್ಮ ಮನೆಗೆ ನಿಮ್ಮ ಅಪ್ಪ ಅಮ್ಮನ? ಇವತ್ತು ನಮ್ಮ ಅಣ್ಣನ ಮೇಲೆ ಆಗ್ದೆ, ನಾಳೆ ನನ್ನ ಮೇಲೆ ಆಗ್ತೀಯಾ? ಆಗ್ತಾಳ ಆಗ್ತಾಳ, ಆಗ್ದಿರ್ತಾಳ. ಏಯ್ ರುದ್ರ, ಅವ್ನು ಹಂಗ್ ಮಾಡಿದ್ನು ಅದಕ್ಕೆ ನಾನು ಹೇಳ್ತೀನಿ. ನಂದೇನ ತಪ್ಪು? ನಂದೇನ್ ತಪ್ಪು? ನಿನ್ನೆ ಮನೆಯಿಂದ ನೋಡ್ತಾ ಇರ್ಬೋದು, ನಮ್ಮ ಅಣ್ಣ ಏನನ್ನೋದು ನಮಗ್ ತಿಳಿದು. ಏನ್ ಮಾತಂತ ಮಾತಾಡ್ತಾ ಇದೀಯ ನೀನು? ಇದೇ ಲಾಸ್ಟು, ಇನ್ನೊಂದ್ಸರಿ ಹಿಂಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ಸವಿತಾ, ನನ್ನ ಗಂಡನ್ಗೇನು ತಿಳಿಯಲ್ಲ, ಅದೆಲ್ಲ ಒಪ್ಕೊಂತೀನಿ. ಆದ್ರೆ ಇಂಥ ತಪ್ಪೆಲ್ಲ ಮಾಡಲ್ಲಮ್ಮ. ಸುಮ್ ಸುಮ್ಮನೆ ಇಲ್ದಿದ್ದೆಲ್ಲ ಆರೋಪ ಹಾಕ್ಬೇಡ. ಯಾವತ್ತೂ ಯಾವ ಹೆಣ್ಮಕ್ಳನ್ನ ಆ ದೃಷ್ಟಿಯಿಂದ ನೋಡಿಲ್ಲಮ್ಮ, ಹಂಗೆಲ್ಲ ಮಾತಾಡ್ಬೇಡಮ್ಮ.
ಯಾರನ್ನಾದ್ರೂ ಏನಾದ್ರೂ ಒಂದು ಮಾತಾಡ್ಬೇಕಾದ್ರೆ ಆಲೋಚನೆ ಮಾಡಿ ಮಾತಾಡಮ್ಮ. ನಾಲ್ಗೆ ಮೂಳೆ ಇಲ್ಲ ಅಂತ ಹೆಂಗಂಗೋ ಮಾತಾಡಬೇಡ. ಅದಕ್ಕೆ ನೀನೇ ಕಲ್ತಾ ಇದ್ದೆ ಸುಮ್ಮನೆ ಇರತ್ಕೆ. ಅವಳು ಎಂತವಳಂತ ಎಲ್ಲರಿಗೂ ಗೊತ್ತು ತಾನೆ? ಅವಳೇ ಸರಿ ಇಲ್ಲ, ಇನ್ನೊಬ್ರಿಗೆ ಹೇಳ್ತಾಳೆ. ಅಲ್ಲ ರುದ್ರ, ನಿಮ್ಮ ಅಣ್ಣ ಎಂತವನಂತ ನಿಂಗೆ ತಿಳಿತಾನೆ. ಇಂಥ ಅಪವಾದಕ್ಕೆ ಆಗ್ಬಿಟ್ರೆ ಹೆಂಗ್ ರುದ್ರ?
ಏನಮ್ಮ ಸವಿತಾ ಇದೆಲ್ಲ ನೀನು ಇದನ್ನೇನು ಮನೆ ಅನ್ಕೊಂಡಿದ್ರಿಲ್ಲ, ಏನು ಅನ್ಕೊಂಡಿದ್ದೀರಿ?
ದೂರಂಕರನಪ್ಪ, ದೂರಂಕರ ಹಂಗ ಆಡಿಸ್ತೈತೆ. ದೂರಂಕರನಪ್ಪ ಹಂಗ ಆಡಿಸ್ತೈತೆ, ಏನ್ ಮಾಡಕತ್ತೈತೆ? ಏಯ್ ರಾಮ ಬಾ, ಇಲ್ಲ ಇದ್ಬಿಟ್ರೆ ಒಯ್ದು ಒಯ್ದು ಸಾಯಿಸ್ಬಿಡ್ತಾಳೆ ಅಷ್ಟೇ. ನಿಕೇನ್ ಮನೆ ಇಲ್ಲ ಮಠ ಇಲ್ಲ? ಹಾ ಬಾ ಮನೆಗೆ ಹೋಗೋಣ. ಬೀಳ್ತಾವ ನಿನ್ ಕೇಟ್ಗಳ, ಅವಳಿನ ಹೊಡಿತಾಳೆ, ಇಲ್ಲಿ ಒಡ್ಸ್ಕೊ. ಏ ಯಾವಳವಳ ಹೇಳ್ತಾ ಇದ್ದೀನಿ ನೋಡ, ನನ್ನ ಮಕ್ಕಳ ಮೇಲಾಗ್ಲಿ ನನ್ನ ಮೊಮ್ಮಕ್ಕಳ ಮೇಲಾಗ್ಲಿ, ಹಾ ಇಂಥ ದೂರಕ್ಕೆ ಬಂದಾವೆ ಅಂತಂದ್ರೆ ನಿನ್ನ ನಡಿ ಬೀದಾಗ ಇಟ್ಕೊಂಡು ಹೋಯ್ತೀನಿ ನೋಡೆ. ಏನ್ರಾಗ ಹಾಕ್ತೀನಿ ಅಂತ ಹೇಳಲ್ಲ, ಹಾಕ್ಬಿಟ್ಟು ಆಮೇಲೆ ಹೇಳ್ತೀನಿ. ರುದ್ರ ಯಾಕೋ ಏನಾಯ್ತು? ಏನೋ ಹೋಗಮ್ಮ, ಮನೆಗೆ ಆರಾಮಾಗಿ ತಿನ್ಕೊಂಡು ದೊಡ್ಡಮ್ಮನ ಹೇಳ್ದಂಗೆ ಮೈ ಬೆಳೆಸ್ಕೊಂಡಿರು. ಇಲ್ಲ ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ, ಬಿಟ್ಟಾಕುವ ಬಿಟ್ಟಾಕತ್ತ. ಲೈ ಆಗಿದ್ದಾಗೋಯ್ತು, ಬಿಟ್ಟಾಕ್ರಿನ, ಅದನ್ನೇ ದೊಡ್ಡದು ಮಾಡೋದು ಬೇಡ. ಎಂತ ಮಾತು ಹೇಳ್ತಾ ಇದ್ದೀಮ್ಮ? ಇವತ್ತು ಚಿಕ್ಕಣ್ಣ ನಂದು, ನಾಳೆ ನನ್ನಂತಾಳೆ. ಹಾ ಅವಾಗ ನಾನೇನ್ ಮಾಡ್ಲಿ, ದೂರ ಹೊತ್ಕೊಂತಿರ್ಲಾ? ಅಯ್ಯ ಅವ್ರಿಗೆ ಅವ್ರ ಭಾಗ ಕೊಟ್ಬಿಟ್ರಪ್ಪ, ಅತ್ತ ಅವ್ರ ಪಾರ್ಕ್ ಅವ್ರ ಇರ್ತಾರೆ, ಯಾಕೆ ಬೇಕು ಗಲಾಟೆ? ಓ ಏನತ್ತೆ ಮಗಳ್ಕಿನ್ನ ಜೋರಾಗಿ ಇದೆಯಾ ನೀನು? ಹಾ ಭಾಗ ಇಕ್ಬೇಕು, ನಮ್ಮನೆಗೆ ಭಾಗಕ್ಕಿಕ್ಕೋ ಮಾತೇ ಇಲ್ಲ, ಅದ್ ನಮ್ಮ ಅಣ್ಣ ಶಿವನೇ ಹೇಳ್ಬೇಕು. ಏ ಬಾರ ಇಲ್ಲಿ. ಯಾಕೋ ಮತ್ತೆ ಏನೋ ಕೇಳ್ತಾವಳಪ್ಪ, ಭಾಗ ಇಕ್ಬೇಕಂತೆ, ಬೇರೆ ಇರ್ತೀರೇನ ನೀವು? ಭಾಗ ಯಾರ್ ಭಾಗ? ನಿಂತೇನಪ್ಪ ಶಿವ, ಅವ್ರ ಪಾರ್ಕ್ ಅವ್ರಿರ್ಲಿ, ನಿಮ್ಮ ಪಾರ್ಕ್ ನೀವಿರ್ಲಿ. ಸುಮ್ಮನೆ ಯಾಕೆ ಯಾವಾಗಲೂ ಜಗಳಗಳು? ಹಾಂ ಏನು ಪ್ರಪಂಚದಾಗ ಯಾರು ಬೇರೆ ಹೋಗಿಲ್ಲ, ಹೋಗೋರೆ. ನಿಮ್ಮ ಪಾರ್ಕ್ ನೀವಿರ್ಲಿ, ಅವ್ರ ಪಾರ್ಕ್ ಅವ್ರಿರ್ಲಿ. ಅತ್ತೆ ನಿನ್ನ ಮಗಳನ್ನ ಬೇಕಾದ್ರೆ ನಿಮ್ಮ ಮನೆಗೆ ಕರ್ಕೊಂಡು ಹೊರಟೋಗ್ಬಿಡು. ಈ ಭಾಗ ಗೀಗ ಅನ್ನೋ ಮಾತೆಲ್ಲ ನನ್ನ ಹತ್ರ ಬರ್ಕೊಡ್ದು. ಯಾಕೋ ಜಾಸ್ತಿ ಆಯ್ತು ಅಮ್ಮಂದು ಮಗಳದು. ಶಿವ ಆ ಯಮ್ಮನ ಹೇಳ್ತಾ ಇರೋದು ಕರೆಕ್ಟಾಗಿ ಅತ್ತೆ. ನಿಮ್ಮ ಪಾಡಕ್ ನೀವು ಬೇರೆನೇ ಇರಪ್ಪ, ತೋಟ ಗೀಟ ಭಾಗ ಇಟ್ಕೋದೆಲ್ಲ ಬೇಡ. ನೀನು ಬಂದು ಅಲ್ಲಿ ಇವಾಗ ಏನು ಕೆಲಸ ಮಾಡ್ತಾ ಇದ್ರು ಅಲ್ಲೇ ಕೆಲಸ ಮಾಡ್ಕೊ, ನೀವು ಬೇರೆನೇ ಇರಪ್ಪ. ಅಪ್ಪ ಅದ್ಯಾಕಪ್ಪ ಹಂಗೆ ನಿಂತ್ಕೊಂತಿದ್ಯಾ? ಹಾಂ ಏನಾದರೂ ಮಾತಾಡುವ.
ಏನು ಮಾತಾಡೋದಪ್ಪ? ಏನು ಮಾತಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ನಮ್ಮ ಕಾಲದಾಗೆ ಒಂಥರ ಜನ ಇದ್ದರು, ಇವಾಗ ಜನನೇ ಒಂಥರ ಅವ್ರೆ. ನಮ್ಮನೆಗೆ ನಾವು ತುಂಬಿದ ಕುಟುಂಬ. ಹಾಂ, ಹೆಂಗಿದ್ರಿ ನಾವು? ಒಂದಿಸ್ಕು ಇಂಥ ಮಾತುಗಳು ಬಂದಿಲ್ಲ. ಹಾಂ, ಇವಾಗಿನ ಜನ ಯಾಕೆ ಹಿಂಗೆ ಆಡ್ತಾವ್ರೆ ಅನ್ನೋದೇ ನಂಗೆ ಆಲೋಚನೆ ಬರ್ತಾ ಇಲ್ಲ. ಚಿಕ್ಕೋನ್ ಹಿಂಗೆಲ್ಲ ಮಾಡ್ತಾನ? ಚಿಕ್ಕೋನ್ ಮೇಲೆ ಅಂಥ ಅಪವಾದ ಹಾಕೋಳಂತಂದರೆ ಏನು ಹೇಳೋದು ಸವಿತಮ್ಮನಿಗೆ ನಾನು? ಮಾತೇ ಬರ್ತಾ ಇಲ್ಲ ನಂಗೆ. ಏನು ಹೇಳಬೇಕು? ಐಮನ್ನಿಗೆ ಯಾವುದಕ್ಕೆ ಹೋಲಿಸ್ಬೇಕು, ಯಾವ ಬೈಬೇಕು? ಇಲ್ಲ, ನನಗೆ ಮಾತೇ ಹೊರಟದ ಇಲ್ಲಪ್ಪ. ಚಿಕ್ಕೋನ್ ಮೇಲೆ ಇಂಥ ಅಪವಾದ ಹಾಕೊಳ್ಳೆ ಅಂತಂದರೆ.
ಅಣ್ಣ ಆಗಿದ್ದಾಗೋಯ್ತು, ಅವ್ರ ಪಾಡು ಅವ್ರನ್ನ ಬೇರೆ ಇಟ್ಕೊಂಡು ನೋಡೋಣ. ಯಾಕಂತಂದ್ರೆ ನಿನಗೆ ತಿಳ್ದಂಗೆ ಏನು ಪ್ರಪಂಚದಾಗ ಯಾರು ಬೇರೆ ಇಲ್ಲ. ಹಾಂ ಅವ್ರ ಪಾಡಕ್ಕೆ ಅವ್ರು ಬದುಕಂತಾರೆ. ಇವಾಗ ಗೌರಮ್ಮನ ಹೇಳ್ದಂಗೆ ಬೇರೆನ ಇರ್ಲಿ, ತೋಟದಾಗ ಬಂದು ಕೆಲಸ ಮಾಡ್ಕೊಂಡ್ಲಿ. ನಿನ್ ಮನೆ ಭಾಗ ಇಕ್ಕಿದ್ಮೇಲೆ ನಿನ್ ತೋಟದಾಗ ಕೆಲಸ ಮಾಡಕ್ ಹೋಗೋದು? ಹಾ ತೋಟದಾಗೂ ಭಾಗ ಇಕ್ಲಿ. ಲೇ ಕತ್ತರಿಸ್ಬಿಡ್ತೀನಿ, ಮಗು ಮಕ ನೋಡ್ಕೊಂಡು ಸುಮ್ಮನೆ ಇದ್ದೀನಿ, ಜಾಸ್ತಿ ಮಾತಾಡ್ಕೊಟ್ ನೀನು.
ಶಿವ, ಸುಮ್ಮನೆ ಇರಬೇಕು, ಸುಮ್ಮನೆ ಇರ್ಬೇಕು, ನೀವು ಮಾತಾಡ್ಕೊಡ್ತು ಜಾಸ್ತಿ.
ಅವಳು ಪಾಡಕ ಅವಳು ಆರಾಮಾಗಿತ್ಲು. ಅದೇನೋ ಮಿಷಿನೋ ಪಶಿನೋ ಅಂತ ಹಾಕಿಸ್ಬಿಟ್ಟು ಇವತ್ತು ನೋಡ್ದ ಇವತ್ತು ನೋಡ್ದೇನಮ್ಮ, ಎಲ್ಲ ಮಾಡಿದ್ ನೀನು ಅಪ್ಪನ ಇಬ್ರೇ. ಅತ್ತೆ, ನಂಗೊಂದು ವಾರ ಟೈಮ್ ಕೊಡುತ್ತೆ. ಇವಾಗ ಸಡನ್ನಾಗೆ ಬೇರೆ ಗಿರಿ ಅಂತಂದ್ರೆ ಅದೆಲ್ಲ ಆಗಲ್ಲ. ನಮ್ಮ ಅಪ್ಪನು ನಮ್ಮ ಅಮ್ಮನ ಮನ್ಸಿಗೆ ನೋವು ಮಾಡಕ್ ನಂಗೆ ಇಷ್ಟ ಇಲ್ಲ. ಅಪ್ಪ, ಹ್ಮ್ ಶಿವನ್ ಬೇರೆ ಇರೋದು ನಂಗೆ ಇಷ್ಟ ಇಲ್ಲ. ಏ ರುದ್ರ, ನಾನೊಂದು ಕೆಲಸ ಹೇಳ್ತೀನಿ, ಮಾಡ್ತೀನಾ? ಏನಮ್ಮ? ಅವಳಿಗೆ ಅದ್ಯಾವುದೋ ಕಿವಿ ಕಾಕಂತಾರಲ್ಲ ಮಿಷಿನ, ಅದನ್ನ ಎತ್ಕೊಂಡೋಗ್ಬಿಟ್ಟು ಕಲ್ಲೆತ್ಕೊಂಡು ಚೆನ್ನಾಗಿ ಜಜ್ಜಿ ಬಿಜಿ ಮಾಡ್ಬಿಟ್ಟು ಹೇಳ್ತೀನಿ. ಅದೊಂದು ಹೋಯ್ತಂದ್ರೆ ನೋಡಪ್ಪ, ಎಲ್ಲ ಕರೆಕ್ಟ್ ಆಗುತ್ತದೆ. ನಾನು ಇಲ್ಲ ಅಂದ್ರೆ ಏನೋ ನನ್ನ ಸೊಸೆ ನಾಲ್ಕು ಜನ ನಂಗೆ ಇರ್ಲಿ ಅಂತ ಅಂದ್ಬಿಟ್ಟು ಆ ರೂಪನ್ ಕಳಿಸಿದ್ನಿ ಜೊತೆ ಮಾಡಿ ಮಿಷಿನ್ ಹಾಕ್ಸಮ್ಮ ಅಂತ. ಇವಳು ಈ ಪಾಠಕ್ಕೆ ಬೀಳ್ತಾಳೆ ಅಂತ ಯಾರು ತಿಳಿದ್ವ? ಫಸ್ಟ್ ಆ ಕೆಲಸ ಮಾಡಿ ನೋಡು, ಅವಳಗ ನಾ ಮುಂದಕ್ಕೆ ಮಾತಾಡಿದ್ರೆ ಕೇಳು. ಆ ಅಮ್ಮನ್ ನಾವು ಮಾತಾಡೋದೇನು ಕೇಳಿಸ್ಕೊಳೋದೇ ಬೇಡ. ಆ ಅಮ್ಮನ ಪಾಠಕ್ಕೆ ಅಮ್ಮನ ಮಗು ನೋಡ್ಕೊಂಡು ಆರಾಮಾಗಿರ್ಲಿ. ಇವಾಗೆ ಆ ಕೆಲಸ ಮಾಡ್ತೀನಮ್ಮ. ಏಯ್, ಅದಕ್ಕೆಲ್ಲ ನಾನು ಒಂದು ವಾರ ಟೈಮ್ ಕೇಳಿದ್ದು. ನೀನೇನ್ ಮಾಡೋದೇನ್ ಬೇಕಾಗಿಲ್ಲ, ನಾನೇ ಆ ಕೆಲಸ ಮಾಡ್ತೀನಿ ಫಸ್ಟು. ಇನ್ನೊಂದ್ಸರಿ ಅಮ್ಮನೇನ ಮಿಷಿನ್ ಗಿಷಿನ್ ಅನ್ಬೇಕು, ಆಮೇಲೆ ಅದೇ ಅಮ್ಮನ್ಕ. ಲೇ ಬಾಯ ಇಲ್ಲಿ ರುದ್ರ. ಅದ್ಯಾಕೆ ಹಂಗ್ ನಿಂತ್ಕೊಂಬಿಟ್ಟೆ?
ಹಾಂ, ಅದೇನು ನಿಂತ್ಕೊಳ್ಳೋದು, ಅದೇನು ಬಿಡೋದು, ಹೋಗು. ನನಗೇನು ಅರ್ಥನೇ ಆಗ್ತಾ ಇಲ್ಲ, ಏನಾಯಿತು ಏನು ಅಂತ.
ಅರ್ಥ ಆಗ್ದಿದ್ದೆ ಒಳ್ಳೇದಾಯ್ತು. ಯಾಕೋ ನಾನೇನ ಮಾಡಿದ್ನೆ?
ಇರು, ಯಾಕೋ ಆ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರಬೇಕು ಅನ್ಸ್ತದೆ, ಪ್ರಾಣ ಕೀಳ್ತದೆ, ಹಂಗೋಗ್ಬಿಟ್ಟು ಬರ್ತೀನಿ.
ಬೇಡ, ಹೋಗೋದೇನ್ ಬೇಡ.
ಕಬ್ಬಿನ ಪೆಟ್ಟಿಗೆಲ್ಲ ಅಲ್ಲೇ ಅವೆ, ಇವ್ರು ಯಾರು ಅಟ್ಟದ ಮೇಲೆ ಹೋಗಲ್ಲ. ಏನು ಹೆಚ್ಚು ಕಮ್ಮಿನ ಏನೋ ನೋಡ್ಕೊಂಬರ್ಬೇಡ.
ಏಯ್, ಇನ್ಮೇಲೆ ಅವಳೇನು ಮಾತಾಡಲ್ಲ, ಸುಮ್ಮನೆ ಅವಳ ಕಿವಿಗೆ ಕೇಳಿಸಲ್ಲ.
ಏ, ಪಾಪ ಹುಡುಗಿ ಏನೋ ಕೇಳಿಸ್ಕೊಂತ ಇತ್ತಲ್ಲ, ಏನು ಮಾಡ್ತೀಯ? ಮನೆ ಅನ್ಮ್ಯಾಕ ಒಂದು ಮಾತು ಬರ್ತದೆ, ಒಂದು ಮಾತು ಓದ್ತದೆ, ಅದನ್ನೆಲ್ಲ ಸಹಿಸ್ಕೊಬೇಕು.
ಹಂಗೂ ಹೇಳ್ತೀಯ ಹಿಂಗೂ ಹೇಳ್ತೀಯಾ? ಯಾವುದು ಬೇಡಪ್ಪ, ಬಾಯಿ ಮುಚ್ಕೊಂಡಿರು. ಅಮ್ಮನ್ ಕಿವಿ ಕಾಕೋ ಮಿಷಿನ್ ಬೇಡ ಬೇಡ, ಸಾಕು ಇವಾಗ ಆಗಿದ್ ರಾಮಾಯಣ.
ಸರಿ, ಆ ಮನೆ ಹೋಗ್ಬಿಟ್ಟು ಬರ್ತೀನಿ.
ಹೋಗು, ತಿರ್ಗಾ ಆಚ್ ಕಟ್ತಾಳೆ ಹೋಗು. ಅನ್ಬಾರ್ದು ಮಾತುಗಳೆಲ್ಲ ಅಂದು ಆಚ್ ಕಟ್ತಾಳೆ.
ಗೂಬಿಗೆ ತರ್ತೀನಿ ಅಷ್ಟೇ ಇನ್ನ.
ಹ್ಞೂ, ತಟ್ಟಿದ್ಯಾ ತಟ್ಟಿದ್ಯಾ, ಹೋಗು. ಅನ್ಬಾರ್ದು ಮಾತುಗಳಂತಾಳೆ ಅನ್ಸ್ಕೊಂಬ ಹೋಗಿ ಹೋಗಿ. ಮುಂದುವರಿಯುವುದು.